ಆಪ್ತಮಿತ್ರ ಬಳಗ ಮೂರ್ನಾಡು ವತಿಯಿಂದ ಮೂರ್ನಾಡು ಪಾಂಡಾಣೆ ಮೈದಾನದಲ್ಲಿ ಉಚಿತ ಕಲಾ ಸೇವಾ ಯಕ್ಷೋತ್ಸವ ಯಕ್ಷಗಾನ ಪ್ರದರ್ಶನ ನಡೆಯಿತು. ಗಜಮೇಳವೆಂದೇ ಪ್ರಖ್ಯಾತಿ ಪಡೆದ ಶ್ರೀ ಕೋದಂಡರಾಮ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಹನುಮಗಿರಿ ಜನ್ ಜನಮನ್ನಣೆ ಪಡೆದಿರುವ ಖ್ಯಾತ ಕಲಾವಿದರು ಇಂದ್ರಪ್ರಸ್ಥ ಎಂಬ ಯಕ್ಷಗಾನ ಪ್ರದರ್ಶನವನ್ನು ನೀಡಿದರು. ಮೂರ್ನಾಡು ಆಪ್ತಮಿತ್ರ ಬಳಗ ಎಂಬ ವಾಟ್ಸಪ್ ಗ್ರೂಪಿನಿಂದ ಉಚಿತವಾಗಿ ಆಯೋಜಿಸಲಾದ ಮೂರ್ನಾಡು ಆಪ್ತಮಿತ್ರ ಬಳಗ ಎಂಬ ವಾಟ್ಸಪ್ ಗ್ರೂಪ್ನಿಂದ ಉಚಿತವಾಗಿ ಆಯೋಜಿಸಲಾದ ಯಕ್ಷಗಾನ ಪ್ರದರ್ಶನಕ್ಕೆ ಆಗಮಿಸಿದ ಕಲಾಪ್ರೇಮಿಗಳಿಗೆ ಸಂಜೆ ಲಘು ಉಪಹಾರದ ವ್ಯವಸ್ಥೆ ಮತ್ತು ರಾತ್ರಿ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ನಾಪೋಕ್ಲು, ಮೂರ್ನಾಡು ಸೇರಿದಂತೆ ಬೇರೆ ಭಾಗಗಳ ಯಕ್ಷಗಾನ ಕಲಾಪ್ರಿಯರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ವೀಕ್ಷಿಸಿ ನುರಿತ ಕಲಾವಿದರ ವೇಷಭೂಷಣ, ಹಾಡುಗಾರಿಕೆ, ನೃತ್ಯ, ತಾಳ ಮೇಳಗಳು ಹಾಗೂ ಮಾತಿನ ವರಸೆ ಮೂಕ ಪ್ರೇಕ್ಷಕರನ್ನಾಗಿಸಿ ಚಪ್ಪಾಳೆ, ವಿಸಿಲ್ ಮೂಲಕ ತಮ್ಮ ಮೆಚ್ಚುಗೆಯನ್ನ ಸೂಚಿಸಿದ್ದು ವಿಶೇಷವಾಗಿತ್ತು.
ಅಂತಾದ್ರೆ ಈ ಯಕ್ಷಗಾನ ಬಯಲಾಟದ ಪ್ರದರ್ಶನವನ್ನು ಆಯೋಜಿಸಿದವರು ಇಲ್ಲಿ ಆಪ್ತಮಿತ್ರ ಬಳಗದವರು. ಪ್ರತಿಯೊಬ್ಬರ ಹೆಸರನ್ನು ನಾನು ಹೇಳಲಿಕ್ಕೆ ಹೋಗುವುದಿಲ್ಲ, ಯಾಕಂದ್ರೆ ಅನೇಕ ಮಂದಿ ಇದ್ದಾರೆ. ನಮ್ಮ ಶರೀರವನ್ನು ನೋಡಿದರೆ ಕೈಯ ಬೆರಳು, ಕಾಲಿನ ಬೆರಳು, ಕಿವಿ, ಕಣ್ಣು ಹಾಗೆ ಉಂಟು. ಅದೆಲ್ಲವನ್ನು ಒಟ್ಟು ಸೇರಿಸಿ ಒಂದು ಶರೀರ, ಹಾಗೆ ಒಂದು ಶರೀರವಾಗಿ ಒಟ್ಟಾಗಿ ಪ್ರಸಂಗದ ಯಶಸ್ಸನ್ನು ನಿಮ್ಮ ಮುಂದೆ ಕಾಣಿಸಬೇಕು ಅನ್ನೋ ಉದ್ದೇಶದಿಂದಲಾಗಿ ಆಪ್ತಮಿತ್ರ ಬಳಗದ ಮೂರ್ನಾಡಿನ ಎಲ್ಲರೂ ಸೇರಿಕೊಂಡು ಯಕ್ಷಗಾನ ಬಯಲಾಟವನ್ನು ಆಯೋಜಿಸಿದ್ದಾರೆ. ಅವರೆಲ್ಲರಿಗೂ ನಾನು ಮೇಳದ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.
ಚಂದಗೊಳಿಸಲು ಕಾರಣೀಭೂತರಾದ ಆಪ್ತಮಿತ್ರರು ಮೂರ್ನಾಡು ಬಳಗದ ಸರ್ವ ಸದಸ್ಯರಿಗೂ ಕೃತಜ್ಞತೆಗಳನ್ನ ಸಲ್ಲಿಸುತ್ತಿದ್ದೇನೆ. ಈ ವರ್ಷದ ಮೂರ್ನಾಡು ಯಕ್ಷೋತ್ಸವವನ್ನ ಆಯೋಜನೆಗೊಳಿಸಿದ ಸರ್ವರಿಗೂ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸುತ್ತಿದ್ದೇನೆ. ಇನ್ನು ಮುಂದೆಯೂ ನಿಮ್ಮೆಲ್ಲರ ಸಲಹೆಯು ಸಹಕಾರವು ಹೀಗೆ ಇರಲಿ ಎಂದು ಬೇಡಿಕೊಳ್ಳುತ್ತಾ ಈ ಊರಿನಲ್ಲಿ ನಿರಂತರವಾಗಿ ಯಕ್ಷಗಾನ ಕಾರ್ಯಕ್ರಮ ಹೀಗೆ ಮುಂದುವರಿಯುವಂತೆ ಬೆಳೆಯಲಿ ಎಂದು ಆಶಯದೊಂದಿಗೆ ನಿಮ್ಮೆಲ್ಲರಿಗೂ ಅನಂತ ಪ್ರಣತಿ. ಯಕ್ಷಗಾನಂ ವಿಶ್ವಗಾನಂ. ಧನ್ಯವಾದಗಳು.
ಆ, ನಾವೊಂದು ಆಪ್ತಮಿತ್ರ ಬಳಗ ವಾಟ್ಸಪ್ ಗ್ರೂಪ್ ಅಂತ ಒಂದು ಮಾಡ್ಕೊಂಡಿದ್ದೀವಿ. ಸುಮಾರು ಫೈವ್ ಇಯರ್ಸ್ ಬ್ಯಾಕ್ ನಾವು ಮಾಡಿದ್ದೀವಿ. ಸೊ ಅದು ಫೈವ್ ಇಯರ್ಸ್ ಬ್ಯಾಕ್ ಮಾಡಿ ಆ, ಇವಾಗ ಅಲ್ಲಿ almost one forty five members ಇದ್ದೇವೆ ನಾವೆಲ್ಲರೂ ಆಪ್ತಮಿತ್ರರು. ಸೊ ಹೇಗಂತ ಹೇಳಿದ್ರೆ, ಸ್ಟಾರ್ಟಿಂಗ್ ನಾವು ಆಲ್ಮೋಸ್ಟ್ ಅದೇ ಆಕ್ಸಿಡೆಂಟಲ್ ಕೇಸರಿ ಮತ್ತು ಎಮರ್ಜೆನ್ಸಿ ಏನಾದರೂ ಯಾರಿಗಾದ್ರೂ ಕಲೆಕ್ಷನ್ ಬೇಕು ಅಂತಿದ್ರೆ ಅದಕ್ಕೆ ಎಲ್ಲ ಒಂದು ಎಲ್ಲರ ಎಲ್ಲ ಆಪ್ತಮಿತ್ರರ ಸಹಕಾರದಿಂದಾಗಿ ಕಲೆಕ್ಟ್ ಮಾಡಿ ಕೊಡ್ತಾ ಇದ್ದೀವಿ ಎಮರ್ಜೆನ್ಸಿಗೆ ಸರ್. ಹಾಗೆ ಹಾಗೂ ನಮ್ಮ ಯಾರಿಗಾದ್ರೂ ನಮ್ಮ ಆಪ್ತ ಮಿತ್ರರಿಗೆ ಏನಾದರೂ ಹುಷಾರಿಲ್ಲಾದ್ರೂ ನಾವು ಅದರಲ್ಲಿ ಆ ಟೈಮಿಗೆ ಎಲ್ಲರೂ ಸೇರಿ ಸಹಕಾರ ನೀಡ್ತೀವಿ. ಹಾಗೆ ಮಾಡ್ತಾ ಮಾಡ್ತಾ ಕೆಲವು ಸಮಾಜ ಸೇವೆ ಆ, ಅಲ್ಲ, ಬಟ್ ಮಾಡಿದ್ದೀವಿ. ಸೊ ಈಗ ಒಂದು ಈ ಸಲ ಒಂದು ಯಕ್ಷಗಾನ ಅಂದ್ರೆ ಕಲೆ ಮತ್ತೆ ಸಂಸ್ಕೃತಿಗೆ ಒಂದು ಒತ್ತು ಕೊಡ್ಬೇಕಂತೇಳಿ ಒಂದು ಯಕ್ಷಗಾನ ಕೊಡಬೇಕು. ನಾವು ಒಂದು ಇಪ್ಪತ್ತೈದು ವರ್ಷದ ಮೇಲೆ ನಾವು ಮೂರ್ನಾಡಲ್ಲಿ ಯಕ್ಷಗಾನ ಆಗದೆ ಆಗಿದೆ. ಸೊ ಅದಕ್ಕೆ ಈ ಸಲ ನಾವು ಅದನ್ನೊಂದು ಯಕ್ಷಗಾನ ಎಲ್ಲರಿಗೂ ತೋರಿಸ್ಬೇಕಂತ ಉದ್ದೇಶದಲ್ಲಿ ಎಲ್ಲರಿಗೂ ಊಟ ಉಪಚಾರ ಎಲ್ಲ ವಿಷಯದಲ್ಲಿ, ಲಘು ಉಪಹಾರ, ಅನ್ನ ಎಲ್ಲ, ಅನ್ನದಾನ, ಯಾವ ಎಲ್ಲ ವಿಷಯದಲ್ಲಿ ಅನ್ನ ಎಲ್ಲ, ಸೊ ಊಟೋಪಚಾರದಲ್ಲಿ ಎಲ್ಲರೂ ಬಂದು ಪಾಲ್ಗೊಂಡು ಎಲ್ಲರೂ ಒಂದು ಆ, ಸಂತೋಷವಾಗಿ ಯಕ್ಷಗಾನ ವೀಕ್ಷಿಸಿ ಆ, ಇರುತ್ತೆ ಅಂತ ಆ ಮೂಲಕ ನಮಗೆ ಒಂದು ಆ, ಎಲ್ಲ ಆಪ್ತ ಮಿತ್ರರ ಒಂದು ಪ್ರಯತ್ನದಿಂದ ಈ ರೀತಿಯ ಒಂದು ವಿಜೃಂಭಣೆ ಆ, ನ- ನಡೆದಿದೆ. ಸೊ ಎಲ್ಲರಿಗೂ ಆ, ಆದ್ರೆ ಒಟ್ಟಿಗೆ ಮೂರ್ನಾಡಿನ ಎಲ್ಲಾ ಸಂಘ ಸಂಸ್ಥೆಗಳು, ಕೊಡಗಿನ ಆ, ಎಲ್ಲಾ ಸಂಘ ಸಂಸ್ಥೆಗಳು, ಆ, ಪ್ರತಿಯೊಂದು ಸಂಘ ಸಂಸ್ಥೆಗಳು ಸಹಕಾರ ಇದರಲ್ಲಿದೆ. ಸೊ ಎಲ್ಲರೂ ಸಹಕಾರ ನೀಡಿದ್ದಾರೆ. ಎಲ್ಲರಿಗೂ ತುಂಬಾ thanks, thank you so much.
ಪ್ಲೇಟಲ್ಲೆಲ್ಲ ಪ್ಲೇಟಲ್ಲಿ ಹಾಕ್ಬೇಕು ಆ ಕಡೆ. ಊಟ ಮಾಡದೇ ಇರೋರು ದಯವಿಟ್ಟು ಬನ್ನಿ.
ಧರ್ಮರಥ ಹೇಗೆ ಬಿಟ್ಟಕ್ಕಾಗುತ್ತದೆ? ಮತ್ತೆ ನಾನು ಈಗ ರೋಹಿತನಾದ ಪಾಂಡವನ್ನು ಪೀಡಿಸೋಣ ಅಂತ ದಿಗ್ವಿಜಯ ಮಾಡಿ ಪ್ರತೀಕ್ಷೆ ಹೆಚ್ಚು ಮಾಡಿ ಇನ್ನೇನು ಭರವಸೆ ಮೂಡಿಸಿದಾಳೆ ಮಾತ್ರದಲ್ಲಿ ಕೃಷಿಕಾರ.